ಮೈಸೂರು ಜಿಲ್ಲಾ ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಯಮಿತ ಜಿಲ್ಲಾ ಹಾಪ್ಕಾಮ್ಸ್ನ ಆಶ್ರಯದಲ್ಲಿ 338ನೇ ಕನಕದಾಸರ ಜಯಂತಿಯನ್ನು ಭಕ್ತಿ ಭಾವದಿಂದ ಸಾಂಪ್ರದಾಯಿಕ ರೀತಿಯಲ್ಲಿ ಆಚರಿಸಲಾಯಿತು. ಹಾಪ್ಕಾಮ್ಸ್ನ ಮೇಲ್ವಿಚಾರಕರಾದ CS Shivanna ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕನಕದಾಸರ ಚಿತ್ರಪಟಕ್ಕೆ ಪೂಜೆ ಸಲ್ಲಿಸಿ ಭಕ್ತಿ ಗೀತೆಗಳೊಂದಿಗೆ ನಮನ ಸಲ್ಲಿಸಲಾಯಿತು. ಈ ಸಂದರ್ಭ ಕನಕದಾಸರು ಸಾರಿದ ಸಮಾನತೆ, ಮಾನವೀಯತೆ ಮತ್ತು ಭಕ್ತಿಯ ಸಂದೇಶವನ್ನು ಸ್ಮರಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಹಾಪ್ಕಾಮ್ಸ್ನ ಸಿಬ್ಬಂದಿಯವರಿಗೆ ಬಾತ್ ಹಾಗೂ ಕೇಸರಿ ಬಾತನ್ನು ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿದ್ದು, ಸದಸ್ಯರು ಹಾಗೂ ಸಿಬ್ಬಂದಿಗಳು ಒಟ್ಟಾಗಿ ಭಾಗವಹಿಸಿ ಪರಸ್ಪರ ಸೌಹಾರ್ದದಿಂದ ಸಂತಸ ಹಂಚಿಕೊಂಡರು.
ವ್ಯಾಪಾರ ಮಾಡೋಕೆ ತಕ್ಕಡಿಗೆ.
ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್, ಹನುಮಂತಯ್ಯ, ಲಿಂಗರಾಜು, ನಂಜುಂಡ, ಚಿಕ್ಕಮಾದು, ದಿವ್ಯಾ ಸೇರಿದಂತೆ ಹಾಪ್ಕಾಮ್ಸ್ನ ಹಲವು ಸಿಬ್ಬಂದಿಗಳು ಹಾಗೂ ತೋಟದ ಬೆಳೆಗಾರರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಕನಕದಾಸರ ತತ್ವಗಳು ಹಾಗೂ ಅವರ ಸಾಮಾಜಿಕ ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಸಂಕಲ್ಪವನ್ನು ಉಪಸ್ಥಿತರು ತಿಳಿಸಿದರು.
ನೇರವಾಗಿ ರೈತರಿಂದ ಖರೀದಿ ಮಾಡೋದು ನಾವು. ಇಲ್ಲಿ ಬರದೇ ಇರುವಂಥ ವಸ್ತುಗಳು ಅಂದರೆ ಸೇಬು ಇವಂತೆಲ್ಲ ಹೊರಗಡೆ ಬರುವಂಥ ಪದಾರ್ಥ, ಅಂಥವ್ರು ಮಾತ್ರ ಹೊರಗಡೆ ತರ್ಸ್ಕೊತೀವಿ. ಇಲ್ಲಿ ಬರುವಂಥವು ಹೀರೆಕಾಯಿ, ಸೋರೆಕಾಯಿ, ಬೆಂಡೆಕಾಯಿ, ಈ ಸೌತೆಕಾಯಿ ಇಂಥವೆಲ್ಲ ನಮ್ಮ ಮೈಸೂರು ಲೋಕ ಮತ್ತು ಶ್ರೀರಂಗಪಟ್ಟಣ, ಪಾಂಡವಪುರ ಈ ಕಡೆಯಿಂದ ಕೆಲವು ರೈತರು ಬರ್ತಾರೆ. ಮೈಸೂರು ಜಿಲ್ಲೆಯಲ್ಲೂ ಜಾಸ್ತಿ ಬರ್ತದೆ. ಅಂದರೆ ಹೆಚ್ಚು ಅಂದರೆ ಪಚ್ಚಬಳೆ, ಏಲಕ್ಕಿ ಬಳೆ, ನೇಂದ್ರ ಬಳೆ ಜಾಸ್ತಿ ರೈತರದ್ದು ಅದೇ ಇದು. ಇಲ್ಲಿ ಸಣ್ಣ ಪುಟ್ಟ ನಮ್ಗೆ ಹಾಸ್ಟೆಲ್ಗಳು ಸರಬರಾಜಿಗೆ ಕೆಲವು ಊಟಿ ಕ್ಯಾರೆಟು ಇಲ್ಲಿ ಯಾರೂ ಬೆಳೆಯಲ್ಲ, ಅದನ್ನು ಆ ಕಡೆ ತರ್ಸ್ಕೊತೀವಿ. ಈ ಲೋಕಲ್ ಕ್ಯಾರೆಟು ಅಷ್ಟು ಇಂಟ್ರೆಸ್ಟ್ ಆಗಿ ನಮ್ಮ ಗ್ರಾಹಕರು ತಗೊಳಕ್ಕಿಲ್ಲ, ಯಾಕೆಂದರೆ ಅದು ಸ್ವಲ್ಪ ಮಂಕಾಗುತ್ತೆ. ಈ ಬೆಂಗಳೂರು ಕ್ಯಾರೆಟ್ಗಿಂತ ಊಟಿ ಕ್ಯಾರೆಟ್ ರೇಟ್ ಜಾಸ್ತಿ. ಸ್ವೀಟು ಗೀಟು ಮಾಡೋಕ್ಕೆ ಮತ್ತು ಸಿಹಿಯಾಗಿರ್ತದೆ, ಒಂದು 4-5 ದಿನ ಕೆಡಲ್ಲ ಅದು. ಅಂಥವನ್ನ ನಾವು ಊಟಿ ಮಾಡಿ ತರ್ಸ್ಕೊತೀವಿ ನೇರವಾಗೇನೆ. ದಿನಕ್ಕೊಂದು 500 ಟೊಮೊಟೊ.
ಈ ದಿವಸ 538ನೇ ವರ್ಷದ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮೈಸೂರು ಜಿಲ್ಲಾ ತೋಟದ ಬೆಳೆಗಾರ ಸಹಕಾರ ಸಂಘ ಆ ವತಿಯಿಂದ ನಮ್ಮ ನೌಕರ ಬಾಂಧವರು, ರೈತರು ಹಾಗೂ ನಮ್ಮ ಆಡಳಿತ ಮಂಡಳಿಯ ಅನುಮತಿ ಮೇರೆ ಈ ನಮ್ಮ ಭಕ್ತ ಕನಕದಾಸ ಜಯಂತಿಯನ್ನ ಆಚರಿಸ್ಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸ್ಕೊಂಡು ಬಂದಿದ್ದೀವಿ. ಮತ್ತೆ ನಮ್ಮ ನೌಕರರಿಗೆ, ರೈತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಮಾಡಿದ್ದೀವಿ. ಎಲ್ಲಾ ರೀತಿಯ ಎಲ್ಲಾ ಜಯಂತಿಗಳು ಇದೇ ರೀತಿ ಆಚರಿಸ್ಕೊಂಡು ಬರೋ ಕಾರಣ ನಮ್ಮ ನೌಕರರು, ನಮ್ಮ ರೈತ ಬಾಂಧವರು ನಮ್ಮ ಸಂಸ್ಥೆಗೆ ಹಣ್ಣು ತರಕಾರಿನ ಬೆಳೆದು ತಂದು ಕೊಡ್ತಾರೆ. ಅದನ್ನ ನಾವು ಗ್ರಾಹಕರಿಗೆ ನೇರವಾಗಿ ಕಡಿಮೆ ದರದಲ್ಲಿ ಮಾರಾಟ ಮಾಡ್ತಾ ಇರ್ತೀವಿ. ಈ ಸಂಸ್ಥೆ ನಮ್ಮ ಡಾಕ್ಟರ್ MS ಮರಿಗೌಡರು ಎಂಬ ಮಹಾನಾಯಕರು ಸ್ಥಾಪನೆ ಮಾಡಿದ್ರು. ಅನಂತರ ಬಂದಂತ ಚೆನ್ನಪ್ಪ ಗೌಡರು ಸುಮಾರು ವರ್ಷಗಳ ಕಾಲ ಈ ಸಂಸ್ಥೆನ ರಾಜ್ಯಾದ್ಯಂತ ವಿಸ್ತರಿಸಿ ಸಂಸ್ಥೆ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ನೌಕರ ಬಾಂಧವರು, ನಮ್ಮ ರೈತರೇ ಕಾರಣ. ಅವ್ರು ಬಂದ ಇದಕ್ಕೆ ನಮ್ಮ ಖುಷಿಯಾಗಿ ನಮ್ಮ ನೌಕರ ಬಾಂಧವರು ಎಲ್ಲಾ ಜಯಂತಿ ಪ್ರತಿ ವರ್ಷನೂ ಆಚರಿಸ್ತಾ ಆಚರಿಸ್ತಾ ಬರ್ತಾ ಇದೀವಿ. ಇದರಲ್ಲಿ ಯಾವುದೇ ನಮ್ಮ ವರ್ಗ ಪರ್ಗ ಯಾವುದೇ ಜನಾಂಗದ ಜನಗಳು ಸೇರಿ ಈ ಜಯಂತ್ಯೋತ್ಸವಗಳನ್ನ ಆಚರಿಸ್ತಾ ಬರ್ತಾವೆ. ಇದೇ ರೀತಿ ನಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ನಡೆದು ಎಲ್ಲಾ ಜಯಂತಿಗಳು ಆಚರಿಸ್ತಾ ಬರ್ಲಿ ಅಂತೇಳಿ ನಮ್ಮ ರೈತರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ನಮ್ಮ ನಡೆಸಿದ್ದೇವೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಿ ಈ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಸ್ಕೊಂಡಂತ ಎಲ್ಲಾ ರೈತ ಬಾಂಧವರಿಗೆ, ನಮ್ಮ ಗ್ರಾಹಕರಿಗೆ, ನೌಕರರಿಗೆ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಕನಕದಾಸರ 538ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕನಕದಾಸರು ಆದರ್ಶ ತತ್ವಗಳು ಏನೆಂದರೆ, ಕುಲ ಕುಲವೆಂದು ಹೊಡೆದಾಡದಿರಿ, ಎಲ್ಲರೂ ಮಾನವ ಕುಲ ಎಲ್ಲ ಒಂದೇ ಅಂತ ಹೇಳಿದ್ದಾರೆ. ಅದೇ ಆದರ್ಶ ತತ್ವಗಳನ್ನು ನಾವು ಭಾರತೀಯರೆಲ್ಲರೂ ಪರಿಪಾಲಿಸುವುದರೊಂದಿಗೆ ನಮ್ಮ ದೇಶಕ್ಕಾಗಿ ನಾವು ಎಲ್ಲ ತ್ಯಾಗ ಬಲಿದಾನಗಳನ್ನು ಮಾಡಿಕೊಟ್ಟು ದೇಶದ ಉದ್ಧಾರಕ್ಕಾಗಿ ನಾವು ಶ್ರಮಿಸಬೇಕೆಂದು ಈ ಮೂಲಕ ಜನರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೈ ಕನಕದಾಸ.
ನಮ್ಮ ಆಪ್ಕಮ್ಸ್ ನೌಕರ ಪರವಾಗಿ ನಾ ಹೇಳೋದು ಇಷ್ಟೇ.
ಯಾರ್ದೋ ಇವಂದು ಯಾರ್ದೋ.
ಯಾರೇ ಏನೇ ಮಾಡಲಿ, ನಮ್ದು ಜಾತಿ ಕುಲ ಏನಿಲ್ಲ. ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಒಕ್ಕೂಟ್ಕೊಂಡು ಒಂದು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ಅವರು ಇವರು ಅಂತ ಭೇದ ಭಾವನೆ ಇಲ್ಲದೆ ನಾವೆಲ್ಲ ಒಕ್ಕೂಟಾಗಿ ಅಣ್ಣ ತಮ್ಮಂದಿರಾಗಿ ಹೋಯ್ತಾ ಇದೀವಿ. ಈ ನಮ್ಮ ಆಪ್ಕಮ್ಸಲ್ಲಿ ಎಲ್ಲ ರೈತರು ಬಾಂಧುಗಳು ಎಲ್ಲ ಬಂದು ಸಹಕಾರ ಕೊಟ್ಟು ಎಲ್ಲ ಇದು ಮಾಡಿ ನಮ್ಮ ಎಲ್ಲ ಎಲ್ಲ ಕನಕದಾಸ ಶುಭಾಶಯಗಳು.
ಶುಭಾಶಯಗಳು.